ಓಂ ನಮಃ ಶಿವಾಯ. ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ವಿನುತಾ ರಾಜೇಶ್. ಇವತ್ತು ಒಂದು ವಿಶೇಷವಾದಂತಹ ತುಂಬಾ ಜನ ಕಾಮೆಂಟ್ ಸೆಕ್ಷನ್ ಕೇಳ್ತಾನೆ ಇದ್ರಿ, ಮೇಡಮ್ ಅಂಜನ ಜ್ಯೋತಿಷ್ಯ ಅಂದ್ರೆ ಏನು, ಇದು ನೀವು ಮಾಡ್ತೀರಾ ಅಥವಾ ಹೇಳ್ತೀರಾ, ಈ ವಿಚಾರವಾಗೆಲ್ಲ ತುಂಬಾ ಕೇಳ್ತಿದ್ರಿ. ಸೊ ಪ್ರಪ್ರಥಮವಾಗಿ ಅಂಜನ ಜ್ಯೋತಿಷ್ಯ ಅಂದ್ರೆ ಏನು, ಯಾವ ರೀತಿ ಇರುತ್ತೆ? ಸೊ ನಾನು ಇವಾಗ ನಿಮ್ಗೊಂದು ಎಲೆ ತೋರಿಸ್ತಾ ಇದ್ದೀನಿ. ಈ ರೀತಿ ಅಂಜನವನ್ನ ಹಾಕೊಳ್ತಾರೆ. ಸೊ ಇದ್ರ ಪ್ರಕಾರವಾಗಿ ಜ್ಯೋತಿಷ್ಯವನ್ನ ಹೇಳ್ತಾರೆ, ಯಾವ ಒಂದು ಸಮಸ್ಯೆಗಳಿಗೆ ತಿಳಿಸ್ತಾರೆ, ಇವೆಲ್ಲ ಅಕ್ಯುರೇಟಾ ಕರೆಕ್ಟಾ, ಹೇಗೆ ನಾವು ಇದನ್ನ ಪ್ರಿಡಿಕ್ಟ್ ಮಾಡಬಹುದು, ಏನಿದೆಲ್ಲ, ಏನಿದ್ರ ರಹಸ್ಯ, ಪ್ರತಿಯೊಂದು ನಾನು ನಿಮಗೆ ಈ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಸೊ ತುಂಬಾ ಜನ ಕಮೆಂಟ್ಸ್ಗೆ ಇದು ಉತ್ತರನೂ ಸಹ ಆಗುತ್ತೆ. ಅಂಜನ ಜ್ಯೋತಿಷ್ಯ ಇದೊಂದು ವಿಶೇಷವಾಗಿರುವಂತಹ ಟೈಪ್ ಆಫ್ ಜ್ಯೋತಿಷ್ಯದಲ್ಲಿ ನಾವು ನೋಡುವಂತಹದ್ದು. ಸುಮಾರು ಜ್ಯೋತಿಷ್ಯ ಶಾಸ್ತ್ರಗಳಿದೆ. ಸೊ ನಾವು ನೋಡ್ಬೇಕು ಅಂದ್ರೆ ಸ್ವಪ್ನ ಶಾಸ್ತ್ರ ನೋಡ್ತೀವಿ, ಶಕುನ ಶಾಸ್ತ್ರ ನೋಡ್ತೀವಿ, ಪಂಚಪಕ್ಷಿ ಶಾಸ್ತ್ರ ಅಂತ ಹೇಳ್ತೀವಿ. ಅದೇ ರೀತಿಯಲ್ಲಿ ಒಂದು ಅಂಜನ ಜ್ಯೋತಿಷ್ಯ ಅಂತ ಹೇಳಿನೂ ಸಹ ಬರುತ್ತೆ. ಇನ್ನು ಹಲವಾರು ರೀತಿ ಇದೆ. ಸೊ ನಾನಿವತ್ತು ಅಂಜನ ಜ್ಯೋತಿಷ್ಯದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಜನ ಕೇಳ್ತಿದ್ರಿ, ತುಂಬಾ ಜನ ಕ್ವೆಶನ್ಸ್ ಕೇಳ್ತಿದ್ರಿ, ಯಾವ ರೀತಿ ಇರುತ್ತೆ ಮೇಡಮ್, ನಾವು ಯಾವ ರೀತಿ ಸಮಸ್ಯೆನ ಕೇಳ್ಕೊಳ್ಬಹುದು, ಯಾವ ಸಂದರ್ಭದಲ್ಲಿ ಇದನ್ನ ಹಾಕೊಳ್ಬೇಕಾಗತ್ತೆ, ಮತ್ತೆ ಏನಿದ್ರ ಒಂದು ವಿಶೇಷತೆ, ಅಂಜನ ಜ್ಯೋತಿಷ್ಯ ಯಾವ ಒಂದು ಪ್ರಶ್ನೆಗಳಿಗೆ ನಾವು ಕೇಳಬಹುದು. ಪ್ರಪ್ರಥಮವಾಗಿ ಆಕ್ಚುಲಿ ಇದು ಸ್ಟಾರ್ಟ್ ಆಗಿರುವಂತಹದ್ದು ಅಂಜನ ಜ್ಯೋತಿಷ್ಯಕ್ಕೆ ಮುಖ್ಯವಾಗಿ ನಮ್ಗೆ ಬೇಕಾಗಿರುವಂತಹ ನಮ್ಮ ಸುಪ್ರೀಂ ಹೀರೋ ಹನುಮಾನ್ ಅಂತಾನೆ ಹೇಳ್ಬಹುದು. ಆಂಜನೇಯನ ಒಂದು ವಿಶೇಷವಾಗಿರುವಂತಹ ಜ್ಞಾನ, ನವವ್ಯಾಕರಣ ಪಂಡಿತ ಅಂತ ನಾವೇನ್ ಹೇಳ್ತೀವಿ, ನವವ್ಯಾಕರಣಗಳಲ್ಲಿ ಜ್ಯೋತಿಷ್ಯ ಶಾಸ್ತ್ರವೂ ಸಹ ಒಂದಾಗಿರುತ್ತೆ. ಆ ಜ್ಯೋತಿಷ್ಯ ಶಾಸ್ತ್ರನ ಯಾವ ರೀತಿಯಲ್ಲಿ ಪ್ರಿಡಿಕ್ಷನ್ಸ್ ಮಾಡ್ಬೋದು, ಮುಂದೆ ಆಗುವಂತಹ ಕಾಲನಾಭಾಯ ಅಂತಲೂ ಸಹ ಹೇಳ್ತೀವಿ ನಾವು. ಆಂಜನೇಯನ ಒಂದು ಅಷ್ಟೋತ್ತರಗಳಲ್ಲಿ ನೋಡಿದಾಗ ಕಾಲನಾಭಾಯ ಅಂದ್ರೆ ಕಾಲವನ್ನ ನಿರ್ಣಯ ಮಾಡುವಂತಹ ಒಂದು ಶಾಸ್ತ್ರ ಇರುವಂತದ್ದೇ ಅಂಜನ ಜ್ಯೋತಿಷ್ಯ. ಅಂಜನ ಶಾಸ್ತ್ರದಲ್ಲಿ ನಾವು ಮುಂದೆ ಆಗುವಂಥದ್ದನ್ನ ಅಥವಾ ಹಿಂದೆ ನಡೆದಿರುವಂಥದ್ದು, ಯಾರು ಯಾವ ರೀತಿಯಾದ ಒಂದು ಸ್ಥಿತಿಯಲ್ಲಿದ್ದಾರೆ ಪ್ರತಿಯೊಂದು ಸಹ ನಾವು ನೋಡ್ಬೋದು. ಮುಖ್ಯವಾಗಿ ಯಾವ್ದು ಜಾಸ್ತಿ ನೋಡ್ತಾರೆ, ಯಾರಾದ್ರೂ ಮನೆ ಬಿಟ್ಟು ಹೋಗ್ಬಿಟ್ಟಿದ್ರೆ, ಸುಮಾರು ವರ್ಷಗಳಿಂದ ಅವರು ಕಾಣದೇ ಇರೋ ತರ ಆಗಿದ್ದಾರೆ, ಈಗ ಹೇಗಿದ್ದಾರೆ, ಎಲ್ಲಿದ್ದಾರೆ, ಯಾವ ಸಂದರ್ಭದಲ್ಲಿ, ಯಾವ ಒಂದು ಸ್ಟೇಟ್ ಅಲ್ಲಿ ಇದ್ದಾರೆ, ಯಾವ ಸ್ಥಿತಿಯಲ್ಲಿದ್ದಾರೆ, ಪ್ರತಿಯೊಂದು ನಾವು ಅಂಜನ ಶಾಸ್ತ್ರದಲ್ಲಿ ನೋಡಬಹುದು. ಎರಡನೇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹದ್ದು, ಮನೆ ಅರ್ಧಂಬರ್ಧಕ್ಕೆ ನಿಂತೋಗಿರುತ್ತೆ, ಜಾಗ ಅರ್ಧಂಬರ್ಧಕ್ಕೆ ಖರೀದಿಯಲ್ಲಿರುತ್ತೆ, ನಿಂತೋಗಿರುತ್ತೆ, ಯಾರು ಬಂದು ನಿಮ್ ಜಾಗ ತಗೊಳ್ತಿರೋದಿಲ್ಲ, ಯಾಕೆ ಈ ತರ ಪ್ರಾಬ್ಲಮ್ ಆಗಿದೆ, ಬ್ಲಾಕ್ ಆಗಿದೆ, ಯಾವುದೋ ಒಂದು ವಿಚಾರದಲ್ಲಿ ನಿಮ್ಗೆ ಬ್ಲಾಕ್ ಆಗಿರುತ್ತೆ, ಆ ಬ್ಲಾಕೇಜಸ್ ಯಾವ ರೀತಿಯಾಗಿ ಪರಿಗಣಿಸಬಹುದು ಮತ್ತೆ ಏನ್ ಪ್ರಾಬ್ಲಮ್ ಆಗುತ್ತೆ, ಆ ಒಂದು ಪ್ರತಿಯೊಂದು ವಿಚಾರಗಳು ಸಹ ಅಂಜನ ಜ್ಯೋತಿಷ್ಯದಲ್ಲಿ ನಾವು ನೋಡಬಹುದು. ಮೂರನೇ ಇಂಪಾರ್ಟೆಂಟ್ ಆಸ್ಪೆಕ್ಟು, ತುಂಬ ಜನ ಇದುವರೆಗೂ ಕುತೂಹಲವಾಗಿ ಕೇಳ್ತಾ ಇದ್ರಿ. ಅಂದರೆ ಫಸ್ಟ್ ಹೇಳಿದೆ ನಾನು ನಿಮಗೆ, ಯಾರಾದರೂ ಮನುಷ್ಯರು ಅಂದರೆ ಯಾರಾದರೂ ತಪ್ಪಿಸ್ಕೊಂಡ್ಬಿಟ್ಟಿದ್ರೆ ನೋಡಬಹುದು, ಮನೆ ಅರ್ಧಂಬರ್ಧ ಆಗಿತ್ತು ಅಂದರೆ ನೋಡ್ಬೋದು. ಮೂರನೇದು ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು, ನಿಮ್ಮ ಮನೇಲಿ ಏನೋ ಕಳವಾಗಿರುತ್ತೆ, ಏನೋ ಚಿನ್ನನೇ ಇರ್ಬೋದು, ಬೆಳ್ಳಿ ಇರ್ಬೋದು, ಯಾವುದೋ ಒಂದು ವಿಶೇಷವಾಗಿರುವಂತಹ ವಸ್ತು ನಿಮ್ಮ ಮನೇಲಿ ಕಳವಾಗಿರುತ್ತೆ. ಅದು ಏನಾಗಿದೆ, ಎಲ್ಲಿ ಹೋಗಿದೆ, ಯಾವ ಸ್ಥಿತಿಯಲ್ಲಿದೆ, ಯಾರು ಕಳ್ತನ ಮಾಡಿರ್ಬೋದು, ಎಲ್ಲಿ ಯಾವ ಒಂದು ಸ್ಟೇಟಲ್ಲಿದೆ, ಎಲ್ಲಿ ಹೋಗಿದೆ ಅದು ಪ್ರತಿಯೊಂದು ಸಹ ಈ ಅಂಜನ ಜ್ಯೋತಿಷ್ಯದಲ್ಲಿ ನೋಡ್ಬೋದು. ಇದರ ಜೊತೆಗೆ ಮೇಡಮ್ ಹಂಗಾದ್ರೆ ನಮ್ಮ ರಾಶಿ ಪ್ರಕಾರ, ನಕ್ಷತ್ರಗಳ ಪ್ರಕಾರ ಅದೆಲ್ಲ ವರ್ಕ್ ಆಗಲ್ವಾ? ಖಂಡಿತ ವರ್ಕ್ ಆಗುತ್ತೆ. ನಿಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗು ಸಹ ಇಂಪಾರ್ಟೆಂಟ್ ಬೇಕೇ ಬೇಕು. ಬಟ್ ಇದೇನಾಗುತ್ತೆ ನಿಮಗೆ ಥರ್ಡ್ I mesmerising technically work ಆಗುತ್ತೆ. ನಿಮ್ಮ ಮೂರನೇ ಕಣ್ಣನ್ನು ಗೊತ್ತು, ಇದು ನಿಜವಾಗ್ಲೂ ಕಲೀಲೇಬೇಕು. ಸಿದ್ಧಿಯನ್ನು ಪಡ್ಕೊಂಡಿರೋರು ಮಾತ್ರನೇ ಈ ಅಂಜನ ಜ್ಯೋತಿಷ್ಯವನ್ನು ಹೇಳಲಿಕ್ಕೆ ಸಾಧ್ಯ ಆಗೋದು. ಇದು ಪ್ರತಿಯೊಬ್ಬರು ಸಹ ಹೇಳ್ಬೋದಾ ಮೇಡಮ್? ಪ್ರತಿಯೊಬ್ಬರು ಹೇಳಲಿಕ್ಕೆ ಕಷ್ಟ ಆಗುತ್ತೆ. ಮೆಡಿಟೇಷನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಧ್ಯಾನ ಮಾಡಬೇಕು, ಹೆಚ್ಚು ಹೆಚ್ಚು ಆಂಜನೇಯನ ಧ್ಯಾನ ಮಾಡಬೇಕು, ಆಂಜನೇಯನ ಆ ಒಂದು ಮೆಸ್ಮರೈಸಿಂಗ್ ಟೆಕ್ನಿಕ್ನ ತಿಳ್ಕೊಬೇಕು. ಮೂರನೇ ಕಣ್ಣು ಅಂದರೆ ನಮ್ಮ ಆಜ್ಞಾಚಕ್ರದ ಮೇಲೆ ನೋಡಿರ್ತೀರ ನೀವು, ಶಿವನ ಒಂದು ಫೋಟೋನಲ್ಲಿ ನೋಡಿರ್ತೀರ ನೀವು. ಶಿವನ ಫೋಟೋದಲ್ಲಿ ಯೂಶಲಿ ಮೂರನೇ ಕಣ್ಣಿನ ಒಂದು ದೃಷ್ಟಿಯ ಕಾಣುತ್ತೆ, ಬೇರೆ ಯಾವ ದೇವರಲ್ಲೂ ಕಾಣಲ್ಲ ಅಂತ ಹೇಳ್ಬೋದು. ಬಟ್ ಎಲ್ಲರಿಗೂ ಇದ್ದೇ ಇರುತ್ತೆ ಆ ದೃಷ್ಟಿ, ಆ ಮೂರನೇ ಕಣ್ಣಿನ ದೃಷ್ಟಿ. ಆ ದೃಷ್ಟಿಯ ಒಂದು ಅವಶ್ಯಕತೆ ತುಂಬ ಇರುತ್ತೆ. ಹೇಗೆ ಸಿಗುತ್ತೆ ಅದು, ಯಾವ ರೀತಿಯಲ್ಲಿ ಮಾಡ್ಬೋದಾಗತ್ತೆ? ಮುಖ್ಯವಾಗಿ ನಾನು ಹೇಳ್ದಂಗೆ ಆಂಜನೇಯನ ಒಂದು ಧ್ಯಾನವನ್ನು ಹೆಚ್ಚಾಗಿ ಮಾಡುವಂಥದ್ದು, ಆಂಜನೇಯನ ಸಿದ್ಧಿಯನ್ನು ಪಡ್ಕೊಳ್ಳುವಂಥದ್ದು, ಆತ ಬಂದು ಕಾಣಿಸುವಂಥದ್ದೇ ಈ ಅಂಜನ ಜ್ಯೋತಿಷ್ಯ. ಸೊ ಯಾಕೆ ಇದಕ್ಕೆ ಅಂಜನ ಜ್ಯೋತಿಷ್ಯ ಬಂತು? ಸೊ ಅಂಜನ ಆಂಜನೇಯನ ತಾಯಿಯ ಹೆಸರು. ಸೊ ತಾಯಿಯ ಒಂದು ಇದು ಬೇಕೇ ಬೇಕಲ್ವ, ಆ ಹೆಸರು ಇಲ್ದಿರ ಆಂಜನೇಯ ಆಂಜನೇಯ ಅಂತ ನಾವು ಕರೆಯುವಂಥದ್ದೇ ಅಂಜನ ಪುತ್ರ, ಅಂಜನ ದೇವಿಯ ಪುತ್ರ ಅಂತ ಹೇಳಿ. ಸೊ ಹಾಗಾಗಿ ಅಂಜನ ಜ್ಯೋತಿಷ್ಯಕ್ಕೆ ಈ ಒಂದು ವಿಶೇಷವಾಗಿರುವಂತಹ ಟೆಕ್ನಿಕ್ಸ್ ಎಲ್ಲ ತುಂಬ ಇರುತ್ತೆ. ಸುಮ್ಮನೆ ಯಾರು ಬೇಕಾದರೂ ಆ ರೀತಿ ಮಾಡಲಿಕ್ಕೆ ಸಾಧ್ಯ ಖಂಡಿತ ಆಗೋದಿಲ್ಲ. ಯಾಕಂದರೆ ಇದಕ್ಕೆ ತುಂಬಾ ಸಿದ್ಧಿ ಬೇಕು. ಮತ್ತು ಯಾವ ದಿನ ಅಂದರೆ ಆ ದಿನನೂ ಕೇಳುವಂಥದ್ದು ಕೂಡ ಅಲ್ವೇ ಅಲ್ಲ. ಇದಕ್ಕೆ ಪ್ರತ್ಯೇಕವಾಗಿ ಆಂಜನೇಯನ ಒಂದು ಸಂಚಾರಗಳು ಇಲ್ಲದೆ ಇರುವಂತಹ ಸಮಯದಲ್ಲಿ, ಆಂಜನೇಯನ ಸಂಚಾರ ಎಲ್ಲಿ ಎಲ್ಲಿರುತ್ತೆ ನಿಮಗೆ ಸಾಮಾನ್ಯವಾಗಿ ಗೊತ್ತಿರುತ್ತೆ. ತುಂಬ ಪ್ರಮುಖವಾಗಿರೋ ದೇವಸ್ಥಾನಗಳಿಗೆಲ್ಲ ಸಂಚಾರ ಆಗ್ತಿರುತ್ತೆ, ತುಂಬ ಜಾಗಗಳಲ್ಲಿ ಸಂಚಾರ ಇರುತ್ತೆ. ಇಲ್ದಿರೋಂತಹ ಸಮಯ ಇವೆಲ್ಲ ತುಂಬ ನಿರ್ದಿಷ್ಟವಾಗಿ ಕೇಳಿಕೊಂಡು ಮೊದಲೇ ಆ ರೀತಿಯಲ್ಲಿ ಮಾಡಬೇಕಾಗತ್ತೆ ಅಂಜನ ಜ್ಯೋತಿಷ್ಯ. ಸೊ ಸುಮ್ಮನೆ ಫುಲ್ ಆಗಬೇಡಿ, ಯಾಕಂದರೆ ತುಂಬ ಜನ ನಿಮಗೆ ಯಾವುದಾದೋ ರೀತಿಯಲ್ಲಿ ಹೇಳ್ತಿರ್ತಾರೆ, ನಾನು ನೋಡಿ ಹೇಳ್ಬಿಡ್ತೀನಿ, ಎಲ್ಲಿ ಏನಿದೆ ಹೇಳ್ಬಿಡ್ತೀನಿ, ಎಲ್ಲಿ ಏನಾಗುತ್ತೋ ಪ್ರತಿಯೊಂದು ತಿಳಿಸ್ಬಿಡ್ತೀನಿ ಅಂತ ಹೇಳಿ. ನಿಮಗೆ ಗೊತ್ತಿರಲಿ, ನಿಮಗೂ ಸಹ ಇದರ ಅರಿವಿರಲಿ ಅನ್ನೋದಕ್ಕೋಸ್ಕರ ಈ ಒಂದು ವಿಶೇಷವಾಗಿರುವಂಥದ್ದು. ತುಂಬ ಜನ ಕೇಳ್ತಿದ್ರಿ, ಇದ್ರಲ್ಲಿ ನಾವು ಏನು ಪಡಿಬಹುದು, ಏನು ಬೆನಿಫಿಟ್ ಆಗುತ್ತೆ ನಮಗೆ ಅಂತ ಹೇಳಿ. ತುಂಬಾ ಬೆನಿಫಿಟ್ ಆಗುತ್ತೆ. ಹೇಳಿದ್ನಲ್ಲ, ನೀವು ಯಾವುದೋ ಒಂದು ಮುಂಬರುವಂಥ ಕಾರ್ಯಗಳನ್ನ ಯಾವ ರೀತಿಯಲ್ಲಿ ಮಾಡ್ತೀರಾ, ಯಾವುದೋ ಒಂದು ವ್ಯಕ್ತಿ ಬಂದು ನಿಮಗೆ ಸಹಾಯ ಮಾಡ್ತಾನೆ, ಅದನ್ನು ಸಹ ಅಕ್ಯುರೇಟಾಗಿ ತೋರಿಸುತ್ತೆ. ಪ್ರತಿಯೊಂದು ನಿಮಗೆ ನಿರ್ದಿಷ್ಟವಾಗಿ ಯಾವ ಸಮಯದಲ್ಲಿ ಮಾಡಿದ್ರೆ ಒಳ್ಳೆಯದು, ಯಾವ ದಿನಗಳಲ್ಲಿ ಮಾಡಿದ್ರೆ ಒಳ್ಳೆಯದು, ಯಾವ ಒಂದು ಸಂದರ್ಭಗಳಲ್ಲಿ ಮಾಡಿದ್ರೆ ಒಳ್ಳೆಯದು ಅಂತ ಪ್ರತಿಯೊಂದು ನಿಮಗೆ ಈ ಅಂಜನ ಜ್ಯೋತಿಷ್ಯದಲ್ಲಿ ತಿಳಿಸುತ್ತೆ. ಹಲವಾರು ವಿಧಾನಗಳಿರುತ್ತೆ. ಸರ್ವಾಂಜನ ಅಂತ ಹೇಳ್ತೀವಿ, ಅಂದರೆ ಯಾರಿಗೂ ಬೇಕಾದ್ರೂ ಕಾಣುವಂಥದ್ದನ್ನು ಸರ್ವಾಂಜನ ಅಂತ ಹೇಳ್ತೀವಿ. ಬಾಲಾಂಜನ ಜ್ಯೋತಿಷ್ಯ ಅಂತ ಹೇಳ್ತೀವಿ. ತುಂಬ ಋಷಿ ಮುನಿಗಳಿಗೆ ಆಗಿನ ಕಾಲದಲ್ಲೆಲ್ಲ ಜಲಾಂಜನದಲ್ಲಿ ಕಾಣ್ತಿತ್ತು. ಅಂದರೆ ಜಲದಲ್ಲಿ, ಜಲದ ರೂಪದಲ್ಲಿ ಬರೀ ಒಂದು ಬಿಂದಿಗೆ ತುಂಬ ನೀರು ಅಥವಾ ಒಂದು ತಮಗೆ ತುಂಬ ನೀರು ನೋಡಿದ್ರೆ ಆ ನೀರಲ್ಲೇ ನಿಮಗೆ ಮೂವೀಸಲ್ಲೆಲ್ಲ ನೋಡಿರ್ತೀರ ಸಾಮಾನ್ಯವಾಗಿ ಅಲ್ವಾ, ಫಿಲಮಲ್ಲೆಲ್ಲ ತೋರಿಸಿರ್ತಾರೆ. ಯಾರೋ ಋಷಿ ಮುನಿಗಳು ಒಂದು ಬಿಂದಿಗೆ ಚಂಬನ್ ನೋಡ್ತಾರೆ, ಅದರಲ್ಲೆಲ್ಲ ಅಲ್ಲಿ ಏನಾಗ್ತಿದೆ, ಅಲ್ಲಿ ಏನು ನಡೀತಿದೆ ಪ್ರತಿಯೊಂದು ನಿಮಗೆ ಕಾಣಿಸ್ಬಿಡುತ್ತೆ. ಖಂಡಿತ ಆಗುತ್ತೆ. ಆ ಒಂದು ಥರ್ಡ್ I ನಿಮ್ಮ ಲೈಫಲ್ಲಿ ಓಪನ್ ಆಯಿತು ಅಂದರೆ, ಆ ಒಂದು ಕಣ್ಣು ದೃಷ್ಟಿ ಮುಖ್ಯವಾಗಿ ಬೇಕಾಗಿರುವಂಥದ್ದು. ಆ ನೋಡುವಂತಹ ಒಂದು ಇಂಟ್ಯೂಷನ್ ಪವರ್ ಇರುತ್ತಲ್ಲ, ಸೊ ಆ ಒಂದು ಇಂಟ್ಯೂಷನ್ ಪವರ್ ನಿಮಗೆ ಸ್ಟ್ರಾಂಗ್ ಆಗಿದ್ರೆ, ಆ ಒಂದು ಅನುಗ್ರಹ ಇದ್ದರೆ, ದೈವಾನುಗ್ರಹ ಸಿಕ್ತು ಅಂತಂದರೆ ಖಂಡಿತ ಮಾಡಬಹುದು. ಖಂಡಿತ ಈ ಜ್ಯೋತಿಷ್ಯನೂ ಸಹ ನಿಮಗೆ ಪರಿಪೂರ್ಣವಾಗಿರುವಂತಹ ರಿಸಲ್ಟ್ಸ್ನ ಕೊಟ್ಟೆ ಕೊಡುತ್ತೆ. ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.